ಮಧ್ಯಪ್ರಾಚ್ಯ ಯುದ್ಧದಿಂದ ಹಲವು ದೇಶಗಳಿಗೆ ಟೆನ್ಷನ್. ಹೋರ್ಮುಜ್ ಜಲಸಂಧಿ ಮುಚ್ಚಿದ್ರೆ ತೈಲ ಸಂಕಷ್ಟ ಫಿಕ್ಸ್. ಏಷ್ಯಾ ರಾಷ್ಟ್ರಗಳು ಸೇರಿ ಅಮೆರಿಕಕ್ಕೆ ಆತಂಕ. ಡಿಕೆ ಸುರೇಶ್ ಹೆಸರು ಹೇಳಿ ವಂಚನೆ ಪ್ರಕರಣ, ಇಡಿ ವಿಚಾರಣೆಗೆ ಹಾಜರಾದ ಮಾಜಿ ಸಂಸದ. ಕಾರ್ಯಕರ್ತರು ಬರುವ ಹಿನ್ನೆಲೆ ಬಿಗಿ ಬಂದೋಬಸ್ತ್. ವಸತಿ ಇಲಾಖೆಯಲ್ಲಿ ಲಂಚಾವತಾರ ಆರೋಪ, ರಾಜ್ಯಪಾಲರಿಗೆ ಆರ್ಟಿಐ ಕಾರ್ಯಕರ್ತ ದಿನೇಶ್ ಕಲ್ಲಹಳ್ಳಿ ದೂರು. ತನಿಖೆಗೆ ಆದೇಶ ನೀಡುವಂತೆ ಮನವಿ. ವಿಜಯೇಂದ್ರ ಬದಲಾಗಬೇಕು ಎಂಬುದಕ್ಕೆ ಈಗಲೂ ಬದ್ಧ, ನಾವು ಈ ನಿಲುವಿನಿಂದ ಹಿಂದೆ ಸರಿಯುವುದಿಲ್ಲ. ಬಹುಮತ ಬರಬೇಕು ಅಂದ್ರೆ ಬದಲಾಗಲೇಬೇಕು ಎಂದ ಕುಮಾರ್ ಬಂಗಾರಪ್ಪ. ಚಿನ್ನಸ್ವಾಮಿಯಲ್ಲಿ ಕಾಲ್ತುಳಿತ ದುರಂತ ಪ್ರಕರಣ, ಇಂದು ಮಾಜಿ ಕಮಿಷನರ್ ದಯಾನಂದ್ ವಿಚಾರಣೆ ಸಾಧ್ಯತೆ. ಇತ್ತ ಘಟನೆ ಸಂಬಂಧ ಮಧ್ಯಾಹ್ನ 2 ಅರ್ಜಿ ವಿಚಾರಣೆ.